ಮಹಾರಾಜರಾಗಿರ್ತಕ್ಕಂಥ ಸೇವಾಲಾಲ್ ಮಹಾರಾಜರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಭವ್ಯ ಮೆರವಣಿಗೆ ಇವತ್ತು ಪ್ರಕಾಶ್ ಅಣ್ಣವರು ಹಾಗೂ ಚಂದ್ರ ಅಣ್ಣವರು ಎಲ್ಲ ಯುವಕರ ಒಂದು ಮುಂದಾಳತ್ವದಲ್ಲಿ ಏನ್ ನಡೀತಾ ಇದೆ. ನಾನು ಸಮಾಜ ಬಾಂಧವರಿಗೆ ಕೇಳ್ಕೊಳ್ಳೋದಷ್ಟೇ, ಶಾಂತಿ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಸಮಾಜದ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಇವತ್ತು ಸೇವಾಲಾಲ್ ಮಹಾರಾಜರು ಇವತ್ತು ಜನಾಂಗಕ್ಕೆ ಮಾರ್ಗದರ್ಶಕರು ಹಾಗೂ ಅವರ ಒಂದು ಆದರ್ಶ ತತ್ವಗಳನ್ನು ಪಾಲನೆ ಮಾಡಿಕೊಂಡು ಇವತ್ತು ಈ ಆಚರಣೆ ಯಶಸ್ವಿಯಾಗಿ ಮುನ್ನಡೀಲಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಆಶಯವನ್ನು ಕೂಡ ವ್ಯಕ್ತಪಡಿಸ್ತೇನೆ.
ಈ ಸುಂದರ ಸಮಯ ಬಂಜಾರ ಸಮಾಜದ ಒಂದು ಐತಿಹಾಸಿಕ ದಿನ, ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ, 286ನೇ ಜಯಂತಿ ಇದು. ಈ ಜಯಂತಿ ನೋಡಿದಂದ್ರೆ ಭವಿಷ್ಯನಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇರುವಂಥ ಬಂಜಾರ ಸಮಾಜ ಕೀರ್ತಿ ಪ್ರೇಮ ನೋಡಿದ್ರಂದ್ರೆ ಬಹಳಷ್ಟು ಖುಷಿ ಆಗ್ತಿದೆ ಇವತ್ತಿನ ದಿವಸ. ಯಾಕಂದ್ರೆ ಇಂಥ ಜಯಂತಿದಿಂದ ಬರುವಂಥ ದಿನಗಳಲ್ಲಿ ಸನಾತನದ ಒಂದು ಧರ್ಮ ಪಾಲನೆ ಯಾವ ರೀತಿ ಒಯ್ಬೇಕು, ನಾವು ಯಾವ ರೀತಿ ನಮ್ಮ ಸಂಸ್ಕೃತಿ ನಾವು ಉಳಿಸ್ಕೋಬೇಕು ಅನ್ನುವಂಥ ನೋಡಿದ್ರಂದ್ರೆ ಮಾತ್ರ ಇದು ಜಯಂತಿ ಒಳಗೆ ಮಾತ್ರ ನಮಗೆ ಇದು ಕಂಡು ಕಾಣಿಸ್ಲಾಕತ್ತದ. ಯಾಕಂದ್ರೆ ಬರುವಂಥ ದಿನಗಳಲ್ಲಿ ಬೇರೆ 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 ಅನೇಕ ನಮ್ಮ ಧರ್ಮ ಬಿಟ್ಟು ಧರ್ಮವನ್ನು ಹೋಗುವಂಥ ಹುಡುಗರಾಗಲಿ ಯಾರೇ ಆಗಲಿ ಅವರು ಕೂಡ ಈ ಸಂಸ್ಕೃತಿ ನೋಡ್ದಂದ್ರೆ ಯಾರು ಮತಾಂತರ ಕೂಡ ಆಗುದಿಲ್ಲ. ಯಾಕಂದ್ರೆ ಬರುವಂಥ ದಿನಗಳಲ್ಲಿ ಭವಿಷ್ಯನಲ್ಲಿ ಬಂಜಾರ ಸಮಾಜ ಒಂದು ಕ್ಷತ್ರಿಯ ಸಮಾಜ, ಅತಿ ಸುಂದರವಾದ ಜೀವನವನ್ನು ಮಾಡುವಂಥ ಸಮಾಜ ಬಂಜಾರ ಸಮಾಜ. ಈ ಬಂಜಾರ ಸಮಾಜನಲ್ಲಿ ನಾವು ಹುಟ್ಟಿದೆ ಮೊಟ್ಟ ಮೊದಲು ಬಂಜಾರ ಸಮಾಜ ಹುಟ್ಟಿದೆ ಒಂದು ಪುಣ್ಯ. ಯಾಕಂದ್ರೆ ಇವತ್ತು ನೋಡ್ದಂದ್ರೆ ನಮ್ಮ ಡ್ರೆಸ್, ಬಂಜಾರ ಸಮಾಜದ ಸಂಸ್ಕೃತಿಗಳು, ಹಾಡ ಕುಣಿಕಿ ಎಲ್ಲ ನೋಡಿದ್ರಂದ್ರೆ ಭವಿಷ್ಯ ಭಾಳ ಆನಂದ ಅನಿಸ್ತದ. ಇದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಇವತ್ತು ಜಗತ್ತೇ ತಿರುಗಾಡಿ ನೋಡುವಂಥ ಈ ಕರ್ನಾಟಕ ರಾಜ್ಯನಲ್ಲಿ ಒಂದು ಮಾದರಿ ಹೆಸರನ್ನು ಗಳಿಸಿದಂಥ ಖಾತೆ ಬಿಗ್ ಬಾಸ್ ಏನ ನಮ್ಮ ಹನುಮಂತ ಲಮಾಣಿ ಅವರದರ, ಅವ್ರು ವಿಶೇಷವಾಗಿ ಇಲ್ಲಿ ಬರ್ಲಾಕತ್ತಾರ ನಮ್ಮ ಕಾರ್ಯಕ್ರಮಕ್ಕೆ. ಅವ್ರಿಗೆ ವಿಶೇಷ ಸನ್ಮಾನ ಇದೆ. ನಮ್ಮ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರಾಗಲಿ, ಸಚಿವರಾಗಲಿ, ನಮ್ಮ ಈ ಉಸ್ತುವಾರಿ ಸಚಿವರು MB Patil ಸಾಹೇಬರು ಹಾಗೂ ಮತ್ತೊಬ್ಬರು ನಮ್ಮ ಸಚಿವರು ಶಿವಾನಂದ ಪಾಟೀಲ್ ಸಾಹೇಬರು ಕೂಡ, ನಮ್ಮ ಸಮಾಜದ ದೇವಾನಂದ ಚವ್ಹಾಣ್ ಅಣ್ಣವರು ಮಾಜಿ ಶಾಸಕರು ಹಾಗೂ ಪ್ರಕಾಶ್ ಅಣ್ಣ ರಾಠೋಡ ಅವರು ಕೂಡ ನಮ್ಮ ಸಮಾಜದ ಒಂದು ಕೊಡುಗೆ ಕೊಟ್ಟವರು, ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಸುನೀಲ್ ಗೌಡ ಪಾಟೀಲ್ ಆಗಲಿ, ಇವತ್ತು ವಿಜಯ್ ಕುಮಾರ್ ಎಸ್ ಪಾಟೀಲ್ ಸಾಹೇಬರಾಗಲಿ, ಇವತ್ತು ಏನೋ ಒಂದು ನಮ್ಮ 8 ಮತಕ್ಷೇತ್ರದ ಇವತ್ತು ಯಶವಂತರಾವ್ ಗೌಡ ಸಾಹೇಬ್ ಆಗಲಿ, ಯಾವುದೇ ಜಾತಿ ಭೇದ ಪಂತು ಮರೆತು ಇವತ್ತು ಈ ಕಾರ್ಯಕ್ರಮ ಇದು ಸನಾತನೀಯ ಕಾರ್ಯಕ್ರಮ, ಇದು ಪಕ್ಷಾತೀತ ಕಾರ್ಯಕ್ರಮ ಅಂತ ಹೇಳಿ ಎಲ್ಲರೂ ಬರ್ಲಕತ್ತಾರ. ಇದು ಬಹಳ ವಿಷಯ. ಹಾಗೂ ನಮ್ಮ ರುದ್ರಪ್ಪ ಲಮಾಣಿ ಸಾಹೇಬರು ನಮ್ಮ ಡೆಪ್ಟಿ ಸ್ಪೀಕರು, ಯಾವ ಕಾಲ್ನಾಗ ನಮ್ಮ ಸಮಾಜಗ ಯಾವಾಗಲೂ ಆ ಪದಗ ಯಾರು ಕುಂದ್ರಿಸಿದಿಲ್ಲ, ಆದ್ರೆ ನಮ್ಗೆ ಹೆಮ್ಮೆ ಇವತ್ತು ಯಾರು ಕುಂತಾರ ಅಲ್ಲಿ, ಇವತ್ತು ನಮ್ಮ ಹೆಮ್ಮೆ. ಇವತ್ತು ಬಿಗ್ ಬಾಸ್ನಲ್ಲಿ ಆಯ್ಕೆಯಾದಂಥ ನಮ್ಮ ಖಾತೆ ಏನು ಹನುಮಂತ ಲಮಾಣಿ ಅವರು ಅದಾರ, ಅವ್ರು ಬರ್ಲಕತ್ತಾರ. ಅದೇ ರೀತಿಯಾಗಿ ವಿಶೇಷವಾಗಿ ಆಂಧ್ರ ಪ್ರದೇಶದ ಒಬ್ಬ ಯುವತಿ ಹಾಗೂ ಕುಮಾರಿ ಹಾಗೂ ನಮ್ಮ ಒಂದು ಮಗಳ ತರೀಕ ನಮ್ಮ ಖಾತೆ ಮಂಗ್ಲಿ ಅವರು ಒಂದು ಹಿಂಗದ್ರಲ್ಲ, ಅವ್ರದ್ದು ನೀವು ಕೂಡ ನೋಡ್ರಿ. ಶಿವ ಸಾಯಂಕಾಲ ಎಲ್ಲ ಎಲ್ಲರಿಗೂ ಇರ್ತದೆ, ವ್ಯವಸ್ಥೆ ಇರ್ತದ. ಯಾವುದೇ ಭಾಷೆನಲ್ಲಿ ಹಿಂದಿ, ತೆಲುಗು, ಕನ್ನಡ, ಇಂಗ್ಲೀಷ್ ಯಾವುದೇ ಭಾಷೆನಲ್ಲಿ ಎಲ್ಲ ಹಾಡನ್ನು ಅವ್ರು ಹೇಳಿ ನಮ್ಮ ಸೇವಾಲಾಲ್ ಮಹಾರಾಜರ ಸಂಸ್ಕೃತಿಯನ್ನು ಉಳಿಸುವಂಥ ವ್ಯವಸ್ಥೆ ಮಂಗ್ಲಿ ಅಕ್ಕವರು ಅವರು ಮಾಡುತ್ತಿದ್ದಾರೆ, ಅವರು ಬರ್ತಿದ್ದಾರೆ. ಈಗ ಸದ್ಯ ಇಲ್ಲಿ ಗಾಂಧಿ ಚೌಕ್ನಲ್ಲಿ ಬರ್ತಾರೆ. ಅದಕ್ಕಾಗಿ ನಾವೆಲ್ಲರಿಗೂ ಹೇಳುವುದಷ್ಟೇ, ನಮ್ಮ ಬಂಜಾರ ಸಮಾಜದ ಯುವಕರಿಗೆ ಹೇಳುವುದಷ್ಟೇ, ಯಾರು ಧೂಮಪಾನ ಮಾಡಬ್ಯಾಡ್ರಿ, ಯಾರು ಗಾಡಿ ಮೋಟರ್ ತಗೊಂಡ್ ಕೇಸಿ ಯಾರಿಗೂ ಇದು ಮಾಡಬ್ಯಾಡ್ರಿ, ತೊಂದರೆ ಮಾಡಬ್ಯಾಡ್ರಿ. ನಮ್ಮ ಸುರೇಶ್ ಅವ್ರು ಯಾವಾಗಲೂ ಬುತ್ನಾಳದವರು, ಅವ್ರು ಬುತ್ನಾಳ್ ಸುರೇಶ್ ಅವರು ಯಾವಾಗಲೂ ಮಾಧ್ಯಮದವ್ರಿಗೆ ಹೇಳ್ತಾರ, ನೀವು ಯಾವುದೇ ದುಷ್ಟ ಚಟಕ್ಕೆ ದೂರ ಆಗ್ರಿ, ಎಲ್ಲಿನೂ ನೀವು ಏನು ಮಾಡಬ್ಯಾಡ್ರಿ. ಸಮಾಜ ಸೇವಾಲಾಲ್ ಮಹಾರಾಜರು ಯಾವ ತತ್ವನಲ್ಲಿ ಹೊಂಟಾರೋ ಅದೇ ತತ್ವದಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳಾಕತ್ತಾರ. ಅದೇ ರೀತಿ ನಮಗೆ ಇವತ್ತು ಭಾಳ ಖುಷಿಯಾಗಿದೆ. ಇಂಥ ಇಂಥ ಕಾರ್ಯಕ್ರಮ ಮತ್ತೊಮ್ಮೆ ಮತ್ತೊಮ್ಮೆ ಆಗಬೇಕು, ಭಾಳಷ್ಟು ನಮ್ಗೆ ಸಂತೋಷ ತಂದಿದೆ ಅಂತ ಹೇಳಿ ನೀವೆಲ್ಲರೂ ಮಾಧ್ಯಮದವರು ಭಾಳಷ್ಟು ನಿನ್ನೆ ಮೊನ್ನೆ ಒಂದು ನಮ್ಮ ಪ್ರೆಸ್ ರಿಪೋರ್ಟ್ ಪ್ರೆಸ್ ಮೀಡಿಯಾದವ್ರು ತೊಗೊಂಡು ನಾವು ಪ್ರೆಸ್ ಮೀಟ್ ಮಾಡಿದ್ವು. ಆ ವೇಳೆಗೆ ನೋಡಿದ್ರಂದ್ರೆ ನಿಮ್ದೆಲ್ಲರೂ ಎಲ್ಲ ಸಮಾಜದ ಬಾಂಧವರು ಇದ್ರಿ. ಆದರೂ ಇದು ಸೇವಾಲಾಲ್ ಮಹಾರಾಜ, ಇದು ನಮ್ಮ ಸೇವಾಲಾಲ್ ಮಹಾರಾಜ, ಇದು ನಮ್ಮದೇ ಸೇವಾಲಾಲ್ ಮಹಾರಾಜ ಅನ್ನುವಂಥ ಭಾವನೆಯಲ್ಲಿ ಎಲ್ಲರೂ ಮಾಧ್ಯಮ ಪರಿಚಯ ಮಾಡಿದ್ರಿ. ಇವತ್ತು ಆ ಪರಿಚಯದಿಂದ ಎಲ್ಲರೂ ಕೂಡ ಎಲ್ಲರೂ ಭಾಗವಹಿಸ್ಲಿಕ್ಕೆ ಆಗ್ತದ್ರ. ಆದ್ರೆ ಏನ್ರಿ ಅದು ಸರಿ ಅದು ಹೋಗ್ತದಂದ್ರೆ ಅದು ನಮ್ಮ ಮೀಡಿಯಾದವ್ರಿಗೆ ಹೋಗ್ತದೆ. ಅದು ಮಾತು ಹೇಳಿ, ಯಾಕಂದ್ರೆ ಬರುವಂಥ ದಿನಗಳಲ್ಲಿ ಎಲ್ಲರೂ ಅನೇಕ ಯಾರ್ದು ಏನೇ ಹೆಸರು ಗಿಸರು ಏನ್ರಿ ಒಂದು ತಪ್ಪು ತಡಿಯಾದ್ರು ನೀವೆಲ್ಲ ಕ್ಷಮಿಸ್ಕೋಬೇಕು. ಬರುವಂಥ ದಿನಗಳಲ್ಲಿ ಎಲ್ಲ ಶುದ್ಧಾಗಿ ಮಾಡ್ತದೆ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳ ಗತಿ ಹೋಗುನು. ಬಿಜಾಪುರ ಜಿಲ್ಲೆ ಹಸಿರು ಕ್ರಾಂತಿ ಜಿಲ್ಲೆ, ಈ ಗೋಲ್ಗುಂಬಟ್ ನಗರಿಗೆ ನಾವು ಎಲ್ಲರೂ ಒಂದು ಇತಿಹಾಸ ನಮ್ಮ ಏನು ಹಿಂದಕ್ಕಿಗೆ ನಮ್ಮ ಸಿದ್ದೇಶ್ವರ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯರನ್ನು ಮಾರ್ಗದರ್ಶನ ಕೊಟ್ಟಾರೋ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋಗೋನು, ಅವ್ರ ಮಾರ್ಗದರ್ಶನ ಹೋಗೋನು. ಸಂತ ಸೇವಾಲಾಲ್ ಮಹಾರಾಜರ ಮಾರ್ಗದರ್ಶನ ಹೋಗೋನು, ಡಾಕ್ಟರ್ ರಾಮರಾವ್ ಮಹಾರಾಜ್ ಬಾಪು ಅವರು ಅವ್ರ ಮಾರ್ಗದರ್ಶನ ಹೋಗೋನು ಅಂತ ಹೇಳಿ ನಾವೆಲ್ಲರೂ ಪರಮ ಪೂಜ್ಯ ಸಿದ್ಧಲಿಂಗಪ್ಪ ಅವರು ನಮ್ಮ ಸಮಾಜದಲ್ಲಿ ಒಂದು ಬಂಜಾರ ಸಮಾಜದಲ್ಲಿ ಹುಟ್ಟಿ ಒಂದು ಲಿಂಗಾಯತ ಸಮಾಜದಲ್ಲಿ ಪಟ್ಟಾಭಿಷೇಕ ತಗೊಂಡಾರೆ ಲಿಂಗಸೂರು ಅಪ್ಪ ಅವರು, ವಿಜಯ ಮಾತೆ ಶಾಖಾ ಮಠಕ್ಕೆ ಅವರು ಮಠಾಪತಿಯಾಗಿರೋ ಅವರು ಕೂಡ ನಮ್ಮ ಹೆಮ್ಮೆ, ನಮ್ಮ ಗುರುಗಳು ಅವರು ಬರ್ತಾಯಿದಾರೆ. ಮತ್ತು ಅದೇ ಬಾಲ ತಪಸ್ವಿ ನಮ್ಮ ಸೋಮಲಿಂಗ ಮಹಾರಾಜರು ಅವರು ಕೂಡ ಬರ್ತಿದ್ದಾರೆ. ಜಗನು ಮಹಾರಾಜರು, ಧನ್ಸಿಂಗ್ ಮಹಾರಾಜರು, ಭೀಮು ಮಹಾರಾಜರು, ಅನೇಕ ನಮ್ಮ ಧರ್ಮದ ಗುರು ಬಾಬು ಸಿಂಗ್ ಮಹಾರಾಜರು ಎಲ್ಲರೂ ಕೂಡ ಇಲ್ಲಿ ಬರ್ಲಿಕ್ಕತ್ತಂದ್ರೆ ಅದಕ್ಕಾಗಿ ನಾವೆಲ್ಲರೂ ಒಕ್ಕಟ್ಟಾಗಿ ಇವೆಲ್ಲ ಕಾರ್ಯಕ್ರಮ ಮಾಡಬೇಕು. ನೀವು ಮನೆ ಮನೆ ಬಂದು ಈ ಕಾರ್ಯಕ್ರಮ ಶೋಭೆ ಮಾಡಬೇಕು. ಎಲ್ಲರೂ ಸಾಯಂಕಾಲ ಕಾರ್ಯಕ್ರಮ ಬರ್ಬೇಕಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಸೇವಾಲಾಲ್.
ಈ ಕಾರ್ಯಕ್ರಮ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ?
ಸಿದ್ದೇಶ್ವರ ದೇವಸ್ಥಾನದಿಂದ ನಮ್ದು ಇದು ಸ್ವರ ಬಾಜಾರ್ ಮಾರ್ಗ, ಗಾಂಧಿ ಚೌಕ್, ಗಾಂಧಿ ಸ್ವರ ಬಾಜಾರ್, ಅಲ್ಲಿ ರಾಮ ಮಂದಿರ, ರಾಮ ಮಂದಿರದಿಂದ 5 ಗಂಟೆ ಕರೆಕ್ಟ್ 5 ಗಂಟೆಗೆ ಬಂಜಾರ ಸರ್ಕಲ್ಗೆ ಬರ್ತಾರೆ. ಅಲ್ಲಿಂದ ಒಬ್ಬ ನಮ್ಮ ಉದ್ಯಮಪತಿ, ಇಡೀ ನಮ್ಮ ಬಂಜಾರ ಸಮಾಜದಲ್ಲಿ ಒಂದು ಕ್ರಾಂತಿಕಾರಿ ಆದಂಥ ಒಬ್ಬ ಮನುಷ್ಯ ಮುಂಬೈದ ಕಿಶನ್ ಭಾವ್ ರಾಠೋಡ್ ಅವ್ರೇನೈತೆ ಈ ಕಾರ್ಯಕ್ರಮ ವಿಶೇಷವಾಗಿ ಅವ್ರು ಬರ್ಲಕತ್ತಿದ್ರು. ಅವ್ರು ಕಾಬೂಲನೇ ಬರ್ತದೆ. ಒಂದು ಏನೆಲ್ಲ ಸುಮಾರು ಒಂದು 40-50 ಗಾಡಿ ತಗೊಂಡು ಕೇಸಿ ಅವ್ರು ಬರ್ತಿದ್ದಾರೆ. ಅವರು ಕೂಡ ಭಾಳ ದೊಡ್ಡ ಉದ್ಯಮದಾರರು, ಸಮಾಜ ಸೇವಕರು. ಅದಕ್ಕಾಗಿ ಅವರಿಗೂ ಭಾಳ ಗೌರವದಿಂದ ನಮ್ಮೆಲ್ಲ ಶಾಸಕರು ಎಲ್ಲರೂ ತಗೊಂಡು ಕೇಸಿ ನಾವು ಅಲ್ಲಿ ಪುಷ್ಪಾರ್ಪಣೆ ಮಾಡಿ ಎಲ್ಲರಿಗ ಆನಂದವಾಗಿ ತಗೊಂಡು ಹೋಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿ.
ರೈಲಿ ಅಷ್ಟೇ ಇದೆ ಅಂತ ಏನಾದ್ರೂ ವಿಶೇಷ ಕಾರ್ಯಕ್ರಮ ಏನಾದ್ರೂ?
ವಿಶೇಷವಾಗಿ ಅಲ್ಲಿ ಭರತ್ ಸಮಾವೇಶ ಇದೆ. ಅಲ್ಲಿ ಭರತ್ ಸಮಾವೇಶ 5 ಗಂಟೆ ನಂತರ ಭರತ್ ಸಮಾವೇಶ ಚಾಲು ಆಗ್ತದೆ. ಅಲ್ಲಿ ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗ ಅನುಕೂಲ ಇರ್ತದೆ. ಎಲ್ಲ ಹೋಗೋರಿಗೆ ಬರೋರಿಗೆ ಅನ್ನ ಪ್ರಸಾದ ಇರ್ತದೆ. ಎಲ್ಲರಿಗೆ ಏನೈತ ಸಾಯಂಕಾಲ ಫಂಕ್ಷನ್ ಮುಗೀತಂದ್ರೆ ಮುಂದೆ ಗಾಯಕಿ ಮತ್ತು ಹನುಮಂತ ಅಣ್ಣ ಅವ್ರದ್ದು ಅವ್ರ ಸಂಗೀತ ಅವ್ರದ್ದೆಲ್ಲ ಹಾಡ ಗೀಡ ಎಲ್ಲ ಇರ್ತಾವೆ. ಎಲ್ಲರಿಗೆ ಮನೋರಂಜನೆಗೆ ಚಲೋ ಕಾರ್ಯಕ್ರಮ ಇಟ್ಕೊಂಡು ಪ್ರಕಾಶ್ ಅಣ್ಣ, ನಮ್ಮ ಪ್ರಕಾಶ್ ಚವ್ಹಾಣ್ ಅವರು ಒಂದು ಇತಿಹಾಸಿಕ ಕಾರ್ಯಕ್ರಮ ಮಾಡ್ಯಾರ. ಪ್ರಕಾಶ್ ಚವ್ಹಾಣ್ ಅವರು ಒಂದು ಒಳ್ಳೆ ಒಂದು ಹುಡುಗ. ಇದು ಎಲ್ಲರೂ ಯಾರ ಬಲ್ಲಿನೂ ಕೈ ಚಾಚದೆ ಅವ್ರ ಒಂದು ಸ್ವಂತ ಪ್ರಯೋಗಲೇ ನಮ್ಮ ಸಮಾಜ ಒಕ್ಕಟ್ಟು ಮಾಡ್ಬೇಕಂತ ಹೇಳಿ, ನಮ್ಮ ಸಮಾಜ ಒಕ್ಕಟ್ಟು ಮಾಡ್ಬೇಕಂತ ಹೇಳಿ ಅವ್ರೇನು ಮಾಡ್ಯಾರ. ಪ್ರಕಾಶ್ ಚವ್ಹಾಣ್ ಅವ್ರಿಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀವಿ.
चलो हाथ ऊपर, हाथ ऊपर, ताली। This is Karjat वाले, yes, style number 1. ऐसा डीजे डीप सी ताली।